ಪವರ್ ಸಪ್ಲೈ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇದೆ, ಏನೂ ತೊಂದರೆ ಇಲ್ಲ. ಊಟ ತಿಂಡಿ ವ್ಯವಸ್ಥೆ ಕೂಡ ನಾನೇ ಮಾಡ್ತೀನಿ. ಸೊ ಅವಶ್ಯಕತೆ ಇದ್ದವರು ಈ ಮನೇಲಿ ಬಂದು ಉಳ್ಕೊಬೋದು, ಯಾವುದೇ ರೀತಿಯಾದಂತಹ ಹಣವನ್ನು ಕಟ್ಟಬೇಕಾಗಿಲ್ಲ. ಅವ್ರು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ವಿಡಿಯೋ ಕೊನೆಯಲ್ಲಿ ನಾನು ಹೇಳ್ತೀನಿ. ಇದರ ಉದ್ದೇಶ ಏನು, ಏನಕ್ಕೆ ಈ ರೀತಿಯಾಗಿ ನಾನು ವ್ಯವಸ್ಥೆಯನ್ನು ಮಾಡಿದ್ದೀನಿ ಅಂತ ಕೂಡ ನಾನು ವಿಡಿಯೋದಲ್ಲೇ ತಿಳಿಸ್ತೀನಿ. ನಮಸ್ಕಾರ ಎಲ್ರಿಗೂ, ನಾನು ramya jagath Mysuru. ನಮ್ಮ ಮನೆಯ home tour ವಿಡಿಯೋನ ನೀವು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಹಿಂದೆನೇ ನೋಡಿರ್ತೀರ, ಹಾಗೆಯೇ ಕಲಾಮಾಧ್ಯಮ ಚಾನಲಲ್ಲೂ ನೋಡಿರ್ತೀರ. ಆ ವಿಡಿಯೋದಲ್ಲಿ ಇದೊಂದು ಪೋರ್ಷನ್ ಮಿಸ್ ಆಗಿತ್ತು, ಈ ಒಂದು ಮನೇನ ತೋರಿಸಿರ್ಲಿಲ್ಲ. ಯಾಕಂದರೆ ಅವಾಗ ಈ ಮನೆಯನ್ನು ಬಾಡಿಗೆ ಕೊಟ್ಟಿದ್ವಿ ನಾವು. ಸೊ ಅವರ ಪ್ರೈವಸಿಗೆ ಧಕ್ಕೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದ್ರದ್ದೊಂದು home tour ಏನು ಮಾಡಿರಲಿಲ್ಲ. ಜಸ್ಟ್ ನಮ್ಮ ಒಂದು ಏನು ಮನೆ ಇತ್ತು, ಜೊತೆಗೆ ಆಫೀಸ್ ಟೂರ್ ಏನಿತ್ತು ಅದನ್ನು ಮಾತ್ರ ತೋರಿಸಿದೆ. ಸದ್ಯಕ್ಕೆ ಈ ಮನೆ ಖಾಲಿಯಾಗಿದೆ ಇವಾಗ, ಅದಕ್ಕೆ ಒಂದು home tour ಮಾಡೋಣ. ಹಾಗೆ ಈ ಮನೆ ನೀನು ಬಾಡಿಗೆ ಕೊಡ್ತಾ ಇಲ್ಲ, ಏನಕ್ಕೆ ಏನು ಅಂತ ಅಂದ್ಬಿಟ್ಟು ಕೂಡ ನಾನು ತಿಳಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಪಾಪ ಇದು ಕೂಡ ಎರಡು ಬೆಡ್ರೂಮ್ ಮನೆಯೇ, ಟೂ ಬಿ ಎಚ್ ಕೆ ಮನೆ. ನಾವು ಮನೆ ಕಟ್ಟಿಸುವಾಗ ಜೊತೇಲಿ ಯಾವ್ದಾದ್ರು ಫ್ಯಾಮಿಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಪುಟ್ಟ ಫ್ಯಾಮಿಲಿ, ನಮ್ಮ ಒಂದು ಫ್ಯಾಮಿಲಿ ಜೊತೆಗೆ ಅದರ ಒಂದು ಚಿಕ್ಕ ಫ್ಯಾಮಿಲಿಗೆ ಬಾಡಿಗೆ ಕೊಡೋಣ ಅನ್ನೋವಂತಹ ಒಂದು ಉದ್ದೇಶಕ್ಕೆ ಮಾಡಿರೋವಂಥದ್ದು. ಎರಡು ಬೆಡ್ರೂಮ್ ಇರೋವಂಥ ಮನೆ. ಇದು ಬಂದು ಹಾಲು. ಹಾಲ್ ದೊಡ್ಡದಾಗಿದೆ, ವಿಶಾಲವಾಗಿದೆ, ಹಾಲ್ದೇನು ತೊಂದರೆ ಇಲ್ಲ. ಟಿ ವಿ ಯೂನಿಟು ಮತ್ತು ಇದು ಏನು ಯು ಪಿ ಎಸ್ ಎಲ್ಲನೂ ನಾವೇ ಇಡಿಸ್ಬಿಟ್ಟಿದ್ವಿ. ಇನ್ನು ಬಾಡಿಗೆಗೆ ಬರೋರಿಗೆಲ್ಲ ಪಾಪ ಸುಮ್ಮನೆ ಅದಕ್ಕೂ ಬಂಡವಾಳ ಹಾಕಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಟಿ ವಿ ಸ್ಟ್ಯಾಂಡು ಇದು ರೆಡಿಮೇಡ್ ತರಿಸಿದ್ದಂಥದ್ದು, ಆನ್ಲೈನಲ್ಲೇ ತರಿಸಿದಂಥದ್ದು. ಎಷ್ಟು ಅಂತ ಗೊತ್ತಿಲ್ಲ, ಏಳೆಂಟು ಸಾವಿರ ಇರ್ಬೋದು ಅಷ್ಟೇ. ಇದೊಂದು ಜೊತೆಗೆ ಯು ಪಿ ಎಸ್ ಯೂನಿಟ್ ಕೂಡ ಹಾಕ್ಸ್ಬಿಟ್ಟಿದ್ವಿ. ಇನ್ನು ಇಲ್ಲಿ ಬಂದರೆ ಯುಟಿಲಿಟಿಗೆ ಸ್ಪೇಸ್ ಬಿಡಿಸಿದಂಥದ್ದು. ವಾಷಿಂಗ್ ಮಿಷಿನ್ ಏನು ಬೇಕು ಅದಕ್ಕೆ ಎಲ್ಲ ಪಾಯಿಂಟ್ಸ್ ಇದೆ, ನಲ್ಲಿದಾಗಿರ್ಬೋದು, ಎಲೆಕ್ಟ್ರಿಕ್ ಪಾಯಿಂಟ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿದೆ. ಜೊತೆಗೆ ಬಟ್ಟೆ ಒಣಗಾಕೊಳ್ಳೋಕ್ಕೂ ಕೂಡ ಸುಮ್ಮನೆ ಟೆರೆಸ್ ಮೇಲೆ ಹತ್ತಿದ್ರೆ ಸಾಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲೇ ಏನು ಬೇಕು ಅದಕ್ಕೆ ಫೆಸಿಲಿಟಿ ಕೂಡ ಮಾಡಿಸಿದ್ವಿ. ನಿನ್ನೆ ಅಷ್ಟೇ ಮನೆ ಖಾಲಿಯಾಗಿರುವಂಥದ್ದು, ಅದಕ್ಕೆ ಸ್ವಲ್ಪ ಗಲೀಜಾಗಿದೆ. ಡೀಪ್ ಕ್ಲೀನಿಂಗ್ ಮಾಡಿಸ್ಬೇಕು. ಈ ವಿಡಿಯೋ ನೋಡ್ತಾ ಇರುವಂಥವ್ರು ಯಾರಾದರೂ ಡೀಪ್ ಕ್ಲೀನಿಂಗ್ ಅವರಿದ್ದರೆ ಕಮೆಂಟ್ ಮಾಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ ಇದೆ ಚಾನಲ್ನಲ್ಲಿ, ಅಲ್ಲಿಗೆ ಮೆಸೇಜನ್ನು ಮಾಡಿ ಡೀಪ್ ಕ್ಲೀನಿಂಗ್ ಅವರು ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಅವರಿಗೂ ಕೆಲಸ ಆದಂಗೆ ಆಗುತ್ತೆ, ನನಗೂ ಏನಾದರೂ ಅಲ್ಪ ಸ್ವಲ್ಪ ಡಿಸ್ಕೌಂಟ್ ಸಿಕ್ಕಿದ್ರೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇನ್ನು ಇದು ಬಂದು ದೇವ್ರ ಮನೆ. ದೇವ್ರ ಮನೆ ಎಲ್ಲ ಸೇಮ್ ನಾವು ಕೆಳಗಡೆ ಮನೆಗೆ ಹೇಗೆ ಮಾಡಿಸಿದೀವೋ ಅದೇ ರೀತಿಯಾಗಿ ಮಾಡಿಸಿರುವಂಥದ್ದು. ಬಾಪ, ನೀನು ಆಗಲೇ ಹೇಳ್ದಂಗೆ ಇದು ಕೂಡ ಎರಡು ಬೆಡ್ರೂಮ್ ಮನೆ. ಬಟ್ ಆದರೆ ಇದು ಸ್ವಲ್ಪ ಜಾಗ ಚಿಕ್ಕದಿತ್ತು, ಯಾಕಂದರೆ ನಾವು ಆ ಕಡೆ ಡೂಪ್ಲೆಕ್ಸಿಗೆ ತೊಗೊಂಡು ಮಿಕ್ಕಿದಂತಹ ಜಾಗದಲ್ಲಿ ಈ ಒಂದು ಮನೆ ಮಾಡಿದಂಥದ್ದು. ಸೊ ಈ ಒಂದು ರೂಮು ಸ್ವಲ್ಪ ಚಿಕ್ಕದು, ಮಕ್ಕಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಚಿಕ್ಕದಾಗಿ ರೂಮ್ ಮಾಡಿಸಿದಂಥದ್ದು. ಬುಕ್ಸ್ ಗೀಕ್ಸ್ ಏನಾದರೂ ಜೋಡಿಸ್ಕೋಬೇಕು ಅಂದ್ರೂ ಇದಾಗಲಿ ಅಂತ ಎಲ್ಲವೂ ಕೂಡ ಗ್ರಾನೈಟಲ್ಲಿ ಇದು ಮಾಡಿಸ್ಬಿಟ್ಟಿದೆ, ಶೆಲ್ಫ್ಗಳ ರೀತಿಯಾಗಿ ಒಂದು ಕಂಪಾರ್ಟ್ಮೆಂಟ್ಗಳನ್ನು ಮಾಡಿಸ್ಬಿಟ್ಟಿದೆ. ಇನ್ನು ಮೇಲ್ಗಡೆ ಎಲ್ಲ ಬಂದರೆ ಅಲ್ಲೂ ಕೂಡ ಏನಾದರೂ ಐಟಮ್ಗಳು ಇಟ್ಕೊಳ್ಳೋದಿದ್ದರೆ ಇಟ್ಕೊಬೋದು. ಇನ್ನು ಇದನ್ನು ಬಿಟ್ಟರೆ ಇಲ್ಲಿ ಬಂದರೆ ಇದು ಬಂದು ಡೈನಿಂಗ್ ಹಾಲು, ಕಿಚನ್ ಪಕ್ಕದಲ್ಲೇ ಇದೆ. ಕಿಚನ್ ಅಡುಗೆ ಮನೆ ಸ್ವಲ್ಪ ಚಿಕ್ಕದು, ಆ ಕಾರಣಕ್ಕೋಸ್ಕರ ಫ್ರಿಡ್ಜ್ ಏನಾದ್ರು ಇಟ್ಕೋಬೇಕು ಅಂತಂದರೆ ಇಲ್ಲೇ ಯೂಸ್ ಆಗಲಿ ಅಂತ ಬೇಕಾಗಿರುವಂತಹ ಫ್ರಿಡ್ಜ್ದು ಎಲೆಕ್ಟ್ರಿಕ್ ಪಾಯಿಂಟ್ಗಳೆಲ್ಲ ಇಟ್ಬಿಟ್ಟು ಡೈನಿಂಗ್ ಹಾಲ್ ಸ್ವಲ್ಪ ದೊಡ್ಡದಾಗಿ ಮಾಡಿಸಿರುವಂಥದ್ದು. ಅಂದರೆ ಚಿಕ್ಕ ಸಂಸಾರಕ್ಕೋಸ್ಕರನೇ ಮಾಡಿಸಿದ್ದಂಥದ್ದು, ಅದಕ್ಕೆ ಎಲ್ಲವೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ಈ ಚಿಕ್ಕದಾದ ಚೊಕ್ಕದಾದ ಮನೆ ಅಂತ ಹೇಳ್ತೀವಲ್ಲ ಆ ರೀತಿಯಾಗಿ. ಇನ್ನು ಇದು ಬಂದರೆ ಕಿಚನ್ನು, ಕಿಚನು ಅಷ್ಟೇ ಸ್ವಲ್ಪ ಚಿಕ್ಕದಾಗಿದೆ. ಒಂದು ಪುಟ್ಟ ಫ್ಯಾಮಿಲಿಗೆ ಏನು ಬೇಕು ಆ ಫೆಸಿಲಿಟಿ ಇದೆ. ಫೆಸಿಲಿಟಿಗಳೇ ಎಲ್ಲವೂ ಇದೆ. ಏನು ಗ್ರೈಂಡರ್ಗಾಗಿರ್ಬೋದು, ಮಿಕ್ಸಿಗಾಗಿರ್ಬೋದು, ಎಲೆಕ್ಟ್ರಿಕ್ ಪಾಯಿಂಟ್ಸು, ಜೊತೆಗೆ ಇದು ಏನು ವಾಟರ್ ಪ್ಯೂರಿಫೈಯರ್ಗೆ ಏನೇನು ಪಾಯಿಂಟ್ಸ್ ಬೇಕು ಎಲ್ಲವೂ ಕೂಡ ಇದೆ. ಬಟ್ ಆದರೆ ಸ್ವಲ್ಪ ಪುಟ್ಟ ಪುಟ್ಟದಾಗಿದೆ ಅಷ್ಟೇ. ಇನ್ನು ಇಲ್ಲಿ ಬಂದರೆ ಇದು ಬಂದು ಮಾಸ್ಟರ್ ಬೆಡ್ರೂಮು. ಬೆಡ್ರೂಮ್ ಎಲ್ಲ ದೊಡ್ಡದ, ಮಾಸ್ಟರ್ ಬೆಡ್ರೂಮ್ ಎಲ್ಲ ದೊಡ್ಡದಾಗಿದೆ. ಸೇಮ್ ನಮ್ಮ ಕೆಳಗಡೆ ಮನೆಗೆ ಏನಿದೆ ಅದೇ ಸೈಜಲ್ಲಿರುವಂಥದ್ದು. ಇದಕ್ಕೂ ಅಷ್ಟೇ ಏನೇನು ಫೆಸಿಲಿಟಿ ಬೇಕೆಲ್ಲ ಮಾಡಿಸಿದ್ವಿ. ಇನ್ನು ವಾರ್ಡ್ರೋಬ್ಗಳು ಅಷ್ಟೇ, ಕೆಳಗಡೆ ಮನೆ ಮನೆ ಕಟ್ಟಿಸುವಾಗಲೇ ನಮ್ಮ ಕೆಳಗಡೆ ಮನೆಗೆ ಏನು ಮಾಡಿಸ್ಬೇಕು ಎಲ್ಲವೂ ಕೂಡ ಇಲ್ಲೂ ಮಾಡಿಸ್ಬಿಟ್ಟಿದ್ವಿ. ಸುಮ್ಮನೆ ಬಾಡಿಗೆ ಕೊಡ್ತೀವಿ ಅಂತಂದರೆ ನೀಟಾಗೆಲ್ಲ ಫೆಸಿಲಿಟಿ ಕೊಟ್ಟು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಆ ಕಾರಣಕ್ಕೋಸ್ಕರ ಹಂಗೆ ಮಾಡಿಸಿದ್ದು. ಇಲ್ಲಿ ಬಂದು ಒಂದು ಡ್ರೆಸ್ಸಿಂಗ್ ಯೂನಿಟ್ ಕೂಡ ಮಾಡಿಸಿದ್ವಿ. ಬಪ್ಪ ಇನ್ನು ಇಲ್ಲಿ ಬಂದರೆ ಒಂದು ಬಾತ್ರೂಮು ವಿತ್ ಅಟ್ಯಾಚ್ ಟಾಯ್ಲೆಟ್ ಇದೆ. ಇಲ್ಲಿ ಬಂದು ಇಲ್ಲೊಂದು ಕಾಮನ್ ವಾಶ್ ಬೇಸಿನನ್ನು ಕೊಟ್ಟಿದ್ವಿ ಅಷ್ಟೇ. ಇದಿಷ್ಟು ಈ ಒಂದು ಪುಟ್ಟದಾದಂತಹ ಮನೆಯ home tour. ಇನ್ನು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂತಂದರೆ, ಆ್ಯಕ್ಚುಲಿ ಈ ಮನೆ ಮಾಡಿದಂಥದ್ದು ಜಸ್ಟ್ ನಮ್ಮ ಮನೆಗೆ ಜೊತೆಯಾಗಿ ಯಾವ್ದಾದ್ರು ಒಂದು ಚಿಕ್ಕ ಫ್ಯಾಮಿಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ, ಬಾಡಿಗೆನೇ ಬರಲೇಬೇಕು ಅನ್ನೋ ಉದ್ದೇಶಕ್ಕೆ ಏನಿರಲಿಲ್ಲ. ಎಚ್ ಡಿ ಕೋಟೆಲಿ ಕಟ್ಸಿದಂಥ ಮನೆ ಬಾಡಿಗೆ ಉದ್ದೇಶನೇ, ಅದು ಬಾಡಿಗೆ ಬರಲಿ ಅಂತಲೇ ಮಾಡಿಸೋದಂಥದ್ದು. ಬಟ್ ಇದನ್ನು ಬಾಡಿಗೆಗೇನೆ ಅಂತಲೇ ಮಾಡಿಸ್ಲಿಲ್ಲ, ನಮ್ಮ ಫ್ಯಾಮಿಲಿ ಜೊತೆ ಯಾವ್ದಾದ್ರು ಫ್ಯಾಮಿಲಿ ಇರಬೇಕನ್ನೋ ಕಾರಣಕ್ಕೆ ಮಾಡಿಸಿದಂಥದ್ದು. ಆಗ ಇಷ್ಟ ಇರಲಿಲ್ಲ ನನಗೆ, ಬಟ್ ನಮ್ಮ ತಾಯಿ ಫೋರ್ಸ್ ಮಾಡಿ ಇದೊಂದು ಪೋರ್ಷನ್ ಇರಲಿ ಅಂದ್ಬಿಟ್ಟು ಮಾಡಿಸಿದಂಥದ್ದು. ಬಟ್ ಆದರೆ ನೋಡಿ, ನಮಗೆ ಗೊತ್ತಿಲ್ಲ, ಈ ಮನೆ ಕಟ್ಟಿಸ್ದಾಗ್ಲಿಂದ ಇದುವರೆಗೂ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿನ ದುಡ್ಡು ಕೊಟ್ಟಿದೆ. ಇವಾಗ ಲೆಕ್ಕ ಹಾಕಿ ನೋಡಿದ್ರೆ ಭಾಳ ಆಶ್ಚರ್ಯ ಆಯಿತು. ಸುಮ್ಮನೆ ಆಗೇನೋ ಬೇಡ ಬೇಡ ಅಂತ ಅನ್ಕೋತಿದ್ವಿ, ಬಟ್ ಎಷ್ಟು ಹೆಲ್ಪ್ ಆಯಿತು ಅಂತಂದರೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಇದು ದುಡಿದಿದೆ. ಕೆಲವೊಂದು ಸಾಲಗಳನ್ನ ತೀರ್ಸೋದಕ್ಕೂ ಕೂಡ ಇದು ನೆರವಾಗಿದೆ. ಸದ್ಯಕ್ಕೀಗ ಬಾಡಿಗೆ ಎಲ್ಲ ನಮ್ಮ ತಾಯಿ ತಗೋತಾ ಇದ್ರು, ಬಟ್ ಆದರೆ ಇನ್ನು ಮುಂದೆ ಈ ಮನೇನ ಬಾಡಿಗೆ ಕೊಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ರೀಸೆಂಟಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೀಡಿಯೋ ನೋಡಿದೆ. ಯಾವುದಪ್ಪ ಅದು ಎಕ್ಸಾಮ್, ಅದು ಪೊಲೀಸ್ ಕಾನ್ಸ್ಟೇಬಲ್. ರೀಸೆಂಟಾಗಿ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ನಡೀತು. ಆ ಎಕ್ಸಾಮ್ಗೆ ನಾರ್ತ್ ಕರ್ನಾಟಕ ಸೈಡ್ದು ಅದು ವೀಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಕೂಡ ಆಯಿತು. ಅಲ್ಲಿಗೆ ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ದಂತಹ ಸ್ಟೂಡೆಂಟ್ಸು ರೈಲ್ವೆ ಸ್ಟೇಷನಲ್ಲೇ ಮಲ್ಕೊಂಡಿದ್ರು, ಅಲ್ಲೇ ರೋಡ್ ರೋಡಲ್ಲಿ ಓಡಾಡ್ತಾ ಇರ್ತಾರೆ, ಅಲ್ಲೇ ಮಲ್ಕೊಂಡಿದ್ರು. ನಾಳೆ ಬೆಳಗ್ಗೆ ಎದ್ದರೆ ಎಕ್ಸಾಮ್ ಬರೀಬೇಕು, ನಾವಂತೀವಿ ಎಕ್ಸಾಮ್ ಅಂತಂದರೆ ರಿವಿಷನು ಅದು ಇದು ಅಂತ ಪ್ರಿಪೇರ್ ಆಗ್ತಾ ಕೂತ್ಕೋತೀವಿ. ಬಟ್ ಆದರೆ ಅವ್ರ ಪಾಪ ಸ್ಟೂಡೆಂಟ್ಸ್ಗಳು ಎಷ್ಟು ಕಷ್ಟಪಟ್ಟ ಅದನ್ನು ಒಂದು ಜಾಬ್ ತಗೊಳಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾಯಿದ್ರು ಅಂತಂದರೆ, ರಾತ್ರಿ ಹೊತ್ತಲ್ಲಿ ಮಲಗಿದ್ದಾರೆ, ಬೆಳಗ್ಗೆ ಎದ್ದು ಅಲ್ಲೇ ಯಾವ್ದಾದ್ರು ಬಾತ್ರೂಮಲ್ಲಿ ಫ್ರೆಶ್ ಅಪ್ ಆಗಬೇಕು, ಹೋಗಬೇಕು, ಎಕ್ಸಾಮ್ ಬರೀಬೇಕು, ಅಷ್ಟೆಲ್ಲ ಕಷ್ಟದ ನಡುವೆ ಬರೀತಿದ್ರಲ್ಲ. ಅದು ಯಾಕೋ ಮನಸ್ಸಿಗೆ ಒಂದು ಸ್ವಲ್ಪ ಅವತ್ತಿಂದ ಮನಸ್ಸು ಒಂಥರ ಕಸಿವಿಸಿ ಆಗ್ತಾನೇ ಇತ್ತು. ಅದಕ್ಕೆ ಹೆಂಗಿದ್ರು ಈ ಮನೆ ಖಾಲಿ ಮಾಡಿಸ್ತಾ ಇದ್ವಲ್ಲ, ಸೊ ಈ ಮನೆ ಖಾಲಿ ಆದಮೇಲೆ ಬಾಡಿಗೆ ಕೊಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಏನಕ್ಕೆ ಅಂದರೆ ಏನೋ ತುಂಬ ದೊಡ್ಡದಾಗಿ ಹೆಲ್ಪ್ ಮಾಡಿಬಿಡ್ತೀವಿ, ತುಂಬ ದೊಡ್ಡ ವಿಚಾರ ಆ ಥರ ಏನಿಲ್ಲ, ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಸೊ ಇದು ಮನೆ ಇರುವಂಥದ್ದು ಮೈಸೂರಿನಲ್ಲಿ. ಸೊ ಮೈಸೂರಿನಲ್ಲಿ ಯಾವ್ದಾದ್ರು ಎಕ್ಸಾಮ್ಸ್, ಗೌರ್ನಮೆಂಟ್ ಎಕ್ಸಾಮ್ಸ್ ಬಿದ್ದರೆ, ಸೆಂಟರು ಮೈಸೂರಿಗೆ ಹಾಕ್ಕೊಂಡಿದ್ರೆ ನೀವುಗಳು ಏನಾದರೂ ದೂರ ದೂರ ಅವರಾಗಿದ್ದರೆ, ಮೈಸೂರಿನಿಂದ ದೂರ ದೂರ ಅವರಾಗಿದ್ದು ಇಲ್ಲಿ ಮೈಸೂರಲ್ಲಿ ಸೆಂಟರ್ ಏನಾದ್ರು ಬಿದ್ದರೆ ಅಂಥವರು ಎಕ್ಸಾಮ್ ಬರೆಯೋದಕ್ಕೆ ಖಂಡಿತವಾಗ್ಲೂ ಬಂದು ಇಲ್ಲಿ ಈ ಮನೆಯಲ್ಲಿ ನೀವು ಉಳ್ಕೋಬೋದಾಗಿದೆ. ಆ ಕಾರಣಕ್ಕೋಸ್ಕರ ನಾನು ನಮ್ಮ ತಾಯಿಗೆ ಹೇಳಿದೆ, ಈ ಮನೆ ನಾನೇ ಇಟ್ಕೋತೀನಿ, ಬಾಡಿಗೆನೂ ಕೂಡ ನಾನೇ ಕೊಡ್ತೀನಿ ಅಂತ. ನೀನೇ ಇಟ್ಕೊಳ್ಳೋದಾದರೆ ಬಾಡಿಗೆ ಏನಕ್ಕೆ ಕೊಡ್ತೀಯ ಅಂತ ಅಂದರು. ಆದರೆ ಇನ್ನೊಬ್ರಿಗೆ ಹೊರೆಯಾಗಿ ನಾವು ಸಮಾಜ ಸೇವೆಗಳನ್ನ ಮಾಡಬಾರ್ದು, ಕಾರಣಕ್ಕೋಸ್ಕರ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದು ಬಿಡಿ, ಅದು ಸೆಕೆಂಡರಿ ನೋಡ್ಕೊಳ್ಳೋಣ. ಬಟ್ ಆದರೆ ಎಕ್ಸಾಮ್ ಸೆಂಟ್ರ್ ಮೈಸೂರಿಗೆ ಬಿದ್ದಿದ್ರೆ ನೀವು ಈ ಮನೇಲಿ ಬಂದು ಆರಾಮಾಗಿ ಉಳ್ಕೊಬೋದು. ಉಳ್ಕೊಂಡು ಅಂದರೆ ಬಾತ್ರೂಮ್ ಒಂದೇ ಇರೋ ಕಾರಣಕ್ಕೋಸ್ಕರ ಒಂದು ಹತ್ತು ಜನ, ತುಂಬ ದೊಡ್ಡದಾಗಿ ಮಾಡ್ಬೇಕನ್ನೋ ಮನಸ್ಸಿದೆ, ಬಟ್ ನಮ್ಮ ಕೈಲೂ ಎಲ್ಲ ಆಗಬೇಕಲ್ಲ, ಆ ಕಾರಣಕ್ಕೋಸ್ಕರ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಉಳ್ಕೊಳ್ಳೋಕೆ ಏನಿಲ್ಲ, ಒಂದು ಮೂವತ್ತು ನಲ್ವತ್ತು ಜನನೇ ಬೇಕಾದರೂ ಉಳ್ಕೊಬೋದು. ಬಟ್ ಆದರೆ ಬಾತ್ರೂಮ್ ವ್ಯವಸ್ಥೆ ಕಷ್ಟ ಆಗುತ್ತೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಹೋಗ್ಬೇಕಂದ್ರೆ ಒಂದೇ ಬಾತ್ರೂಮ್ ಇರೋ ಕಾರಣಕ್ಕೋಸ್ಕರ ಒಂದು ಹತ್ತು ಜನ, ಹತ್ತರಿಂದ ಹನ್ನೆರಡು ಜನ ಇದ್ದು ಆರಾಮಾಗಿ ನೀವು ಎಕ್ಸಾಮ್ ಬರೋದಕ್ಕೆ ಹೋಗ್ಬೋದು. ಇನ್ನು ಇಲ್ಲಿ ಬಂದು ಉಳ್ಕೊಳ್ಳೋ ಅಂಥವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಕೂಡ ನಾನೇ ಮಾಡಿಕೊಡ್ತೀನಿ, ಯಾವುದೇ ರೀತಿಯಾದಂಥ ಹಣ ಕಟ್ಟಬೇಕಾಗಿಲ್ಲ. ಅದು ನನ್ನ ಆತ್ಮತೃಪ್ತಿಗಷ್ಟೇ, ಬೇರೆ ಏನೂ ಉದ್ದೇಶ ಇಲ್ಲ. ಸೊ ಈ ಈ ನೆಕ್ಸ್ಟು ಡಿಸೆಂಬರಲ್ಲಿ ಕೂಡ ಎಕ್ಸಾಮ್ ಇದೆ, ಪಿ ಡಿ ಒ ಎಕ್ಸಾಮ್ ಅಲ್ಲಪ್ಪ, ಪಿ ಡಿ ಒ ಎಕ್ಸಾಮ್ ಇದೆ. ಪಿ ಡಿ ಒ ಎಕ್ಸಾಮ್ಗೂ ಅಷ್ಟೇ ಮೈಸೂರು ಸೆಂಟ್ರ್ ಯಾರಾದರೂ ತೊಗೊಂಡಿದ್ರೆ, ದೂರ ದೂರವರಾಗಿದ್ದರೆ, ಅನುಕೂ ಅನುಕೂಲ ಇಲ್ಲದೆ ಇರೋವಂಥವ್ರಾಗಿದ್ದರೆ ದಯವಿಟ್ಟು ಅಲ್ಲಿ ಇಲ್ಲಿ ಮಲ್ಕೊಳ್ಳೋದು ಬೇಡ. ಒಂದು ಹತ್ತು ಹನ್ನೆರಡು ಜನಕ್ಕೆ ಇಲ್ಲಿ ಬಂದು ನೀವು ಉಳ್ಕೊಬೋದು. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನೀವು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೋದು. ಇನ್ನು ಇದು ಮಿಸ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇಲ್ಲಿ ವಸತಿ ಸೌಲಭ್ಯದ ಅವಶ್ಯಕತೆ ಇದ್ದವರು ನೀವೇನು ಮಾಡಬೇಕು, ಆಲ್ ಟಿಕೆಟ್ ಬಂದ ಮೇಲೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಫೋನ್ ನಂಬರನ್ನು ಕೊಡ್ತೀನಿ, ಈ ವಿಡಿಯೋದಲ್ಲಿ ಹೇಳ್ತೀನಿ ಫೋನ್ ನಂಬರ್ನ. ಆ ಒಂದು ನಂಬರ್ಗೆ ನೀವು ಆಲ್ ಟಿಕೆಟ್ನ ವಾಟ್ಸಪ್ ಮಾಡಿದ್ರೆ ಸಾಕು. ನಮ್ಮ ಕನ್ಫರ್ಮೇಷನ್ಗೆ ಮೈಸೂರಿನಲ್ಲಿ ಎಕ್ಸಾಮ್ ಇದೆ, ಮೈಸೂರಿನಲ್ಲಿ ಸೆಂಟ್ರ್ ಇದೆ ಅನ್ನೋ ಕ ಒಂದು ಕನ್ಫರ್ಮೇಷನ್ಗೋಸ್ಕರ ಅಷ್ಟೇ. ಕನ್ಫರ್ಮ್ ಆದಂಥವ್ರು ನಾವು ಈ ಕಡೆಯಿಂದ ಕನ್ಫರ್ಮೇಷನ್ ಮೆಸೇಜ್ ಕಳಿಸ್ತೀವಿ ಅಥವಾ ಫೋನೇ ಮಾಡ್ತೀವಿ. ಫೋನ್ ಮಾಡಿದಾಗ ನೀವು ಬಂದು ಎಕ್ಸಾಮ್ ಹಿಂದಿನ ದಿನ ಬಂದು ಉಳ್ಕೊಂಡು ರೆಸ್ಟ್ ಮಾಡಿಕೊಂಡು ರಿವಿಷನ್ ಗಿವಿಷನ್ ಓದ್ಕೊಳ್ಳೋಕ್ಕೂ ಎಲ್ಲ ವ್ಯವಸ್ಥೆ ಇದೆ. ಪವರ್ ಸಪ್ಲೈ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇದೆ, ಏನೂ ತೊಂದರೆ ಇಲ್ಲ. ಊಟ ತಿಂಡಿ ವ್ಯವಸ್ಥೆ ಕೂಡ ನಾನೇ ಮಾಡ್ತೀನಿ. ನೆಕ್ಸ್ಟ್ ಡೇ ನೀವು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ಬೋದು. ಸಾಧ್ಯವಾದರೆ ಬಸ್ ಹತ್ರದಲ್ಲಿರುವಂತಹ ಬಸ್ ಫೆಸಿಲಿಟಿ ಮಾಡಿಕೊಡ್ತೀವಿ. ಸಾಧ್ಯವಾದರೆ ಇದು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ, ಹತ್ತಿರ ಇದ್ದರೆ ಬೇಕಾದ್ರೆ ಡ್ರಾಪ್ ಮಾಡಿಕೊಡ್ಬೋದು, ತುಂಬ ದೂರ ಆದರೆ ನನಗೂ ಕಷ್ಟ ಆಗುತ್ತೆ. ಬಟ್ ಬಸ್ಸು ಎಲ್ಲೆಲ್ಲಿ ಸಿಗುತ್ತೆ ಏನೋ ನೀಟಾಗೆಲ್ಲ ತಿಳಿಸ್ಕೊಡ್ತೀನಿ. ಹತ್ರ ಇದೆ, ಸಿಟಿಗೆ ತುಂಬ ಹತ್ತಿರ ಇದೆ, ನಿಮ್ಮ ಸೆಂಟ್ರುಗಳಿಗೂ ಆರಾಮಾಗಿ ಹೋಗ್ಬೋದು.
ಸೊ ಅವಶ್ಯಕತೆ ಇದ್ದವರು ಒಂದು ಹತ್ತು ಹನ್ನೆರಡು ಜನ ಈಗ ಪಿ ಡಿ ಒ ಎಕ್ಸಾಮಿಗೆ ಬಳಸ್ಕೊಳ್ಳಿ. ನೆಕ್ಸ್ಟ್ ಬಂದು ಬೇರೆ ಯಾವುದೇ ಗೌರ್ಮೆಂಟ್ ಎಕ್ಸಾಮ್, ಇದೊಂದೇ ಅಂತಲ್ಲ, ಯಾವುದೇ ಎಕ್ಸಾಮ್ ಆಗಿರ್ಬೋದು, ದೂರ ದೂರಿಂದ ಬರೋವಂಥವ್ರು, ಅನುಕೂಲ ಇಲ್ಲದೆ ಇರೋವಂಥವ್ರು ನೀವು ಉಪಯೋಗಿಸ್ಕೋಬೋದಾಗಿದೆ. ಉದ್ದೇಶ ಬಂದು ಪ್ಯೂರ್ ನಮ್ಮ ಒಂದು ಆತ್ಮತೃಪ್ತಿಗಷ್ಟೇ, ಇನ್ನೊಬ್ರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶ ಅಷ್ಟೇ, ಬೇರೆ ಏನೂ ಇಲ್ಲ. ಇದಕ್ಕೆ ಇನ್ನೊಂದೇನೋ ಹುಡುಕಿ ಕಮೆಂಟ್ ಹಾಕ್ಬೇಡಿ ದಯವಿಟ್ಟು. ನಮ್ಮ ಕೈಲಾಗಿದ್ದಷ್ಟು ನಾವು ಮಾಡೋಣ ಅಂತ ಅಂದ್ಬಿಟ್ಟು ಆ ಕಾರಣಕ್ಕೋಸ್ಕರನೇ ಹಾಗೆ ಒಂದು home tour ವೀಡಿಯೋ ಮಾಡಬೇಕಿತ್ತು, ಇದು ನಾನು ಮಾಡಿರಲಿಲ್ಲ, ಆ ಕಾರಣಕ್ಕೋಸ್ಕರ ಮಾಡಿಬಿಟ್ಟು ಒಂದು ವಿಚಾರ ತಿಳಿಸ್ಬೇಕಿತ್ತು. ಇನ್ನು ಎಕ್ಸಾಮ್ಗಳಿಗೆ ಇಲ್ಲಿ ಬಂದು ಉಳ್ಕೋಬೇಕು ಅಂತ ಅಂದ್ಕೊಳ್ಳೋರು ಈ ಒಂದು ನಂಬರ್ಗೆ ವಾಟ್ಸಪ್ ಆದರೂ ಮಾಡಿ, ಫೋನ್ ಆದರೂ ಮಾಡ್ಬೋದು. ಎಂಟು ನಾಲ್ಕು ಮೂರು ಒಂದು ಎರಡು ಸೊನ್ನೆ ಆರು ಎಂಟು ಒಂದು ಮೂರು ನಮ್ಮ ಒಂದು ಆಫೀಸಲ್ಲಿ ಕೆಲಸ ಮಾಡೋ ಎಡಿಟರ್ದು ಫೋನ್ ನಂಬರ್ ಇದು. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಎಲ್ಲ ಕನ್ಫರ್ಮೇಷನ್ ಮಾಡಿಕೊಂಡು, ಎಕ್ಸಾಮ್ ಸೆಂಟ್ರೆಲ್ಲ ಕನ್ಫರ್ಮೇಷನ್ ಮಾಡಿಕೊಂಡು ನಿಮಗೆ ರಿಟರ್ನ್ ಫೋನು ಮಾಡ್ತಾರೆ, ವಾಟ್ಸಪ್ ಮಾಡ್ತಾರೆ, ಕನ್ಫರ್ಮಾಗಿ ಮಾಡ್ತಾರೆ. ಸುಮ್ಮನೇನೋ ಕಾಟಾಚಾರಕ್ಕೆ ಏನು ವಿಡಿಯೋ ಮಾಡ್ತಾಯಿಲ್ಲ, ಕನ್ಫರ್ಮಾಗಿ ನಿಮಗೆ ತಿಳಿಸ್ತಾರೆ. ಹತ್ತರಿಂದ ಹನ್ನೆರಡು ಜನಕ್ಕೆ ಇಲ್ಲಿ ವ್ಯವಸ್ಥೆ ಆಗುತ್ತೆ. ನೋಡೋಣ, ಭಗವಂತ ಶಕ್ತಿ ಕೊಟ್ಟರೆ ಮುಂದೆ ದೊಡ್ಡ ಮಟ್ಟದಲ್ಲೇ ಸಹಾಯ ಆಗೋ ಥರ ಮಾಡೋಣ. ಸದ್ಯಕ್ಕಂತೂ ನನ್ನ ಕೈಲಾಗಿದ್ದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.